ಇನ್ನು ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿರುವಂತಹ ವಿದ್ಯಾರ್ಥಿನಿ ಹೆಸರು ಸಂಜನಾ ಬಾಯಿ. 597 ಅಂಕವನ್ನ ಸಂಜನಾ ಬಾಯಿ ಪಡೆದಿದ್ದಾರೆ. ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಮೊದಲ ಸ್ಥಾನವನ್ನು ಗಳಿಸಿದ್ದಾರೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಗುಂಡಾ ಗ್ರಾಮದ ಸಂಜನಾ ಅಲ್ಲಿಯ ನಿವಾಸಿಯವರು. ಪ್ರತಿ ವರ್ಷ ಕಲಾ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ ಇಂದು ಕಾಲೇಜಿನವರು ಪಡೀತಾ ಇದ್ದಾರೆ. ಹಾಗೆಯೇ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿರುವಂತಹ ವಿದ್ಯಾರ್ಥಿನಿ ಸಂಜನಾ ಅವರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಈ ವೇಳೆ ಸಂಜನಾ ಯಾವ ರೀತಿಯ ಖುಷಿಯನ್ನು ವ್ಯಕ್ತಪಡಿಸಿದ್ರು, ಬನ್ನಿ ನೋಡೋಣ.
ಇವತ್ತು ರಾಜ್ಯದಾದ್ಯಂತ PU ಫಲಿತಾಂಶ ಕೂಡ ಹೊರಬಿದ್ದಿರತಕ್ಕಂಥದ್ದು. ಗಮನಿಸಬೇಕಾದಂಥ ಅಂಶ ಏನು ಅಂತ ಹೇಳಿದ್ರೆ, ವಿಜಯನಗರ ಜಿಲ್ಲೆಯ ಹಿಂದೂ PU college ಕಳೆದ 10 ವರ್ಷಗಳಿಂದನೂ ಕೂಡ ಸಾಧನೆ ಮಾಡ್ತಾ ಬರ್ತಾ ಇದೆ. ಅದೇ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯಕ್ಕೆ ಕಲಾ ವಿಭಾಗದಲ್ಲಿ ಮೊದಲನೇ ಭಾಗದಲ್ಲಿ ಅಂದರೆ ಫಸ್ಟ್ ಸ್ಥಾನವನ್ನು ಅಲಂಕರಿಸ್ತಕ್ಕಂಥ ಸಂಜನಾ ಬಾಯಿ ಕೂಡ ನಮ್ಮ ಜೊತೆ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಗಾದೆ ಮಾತಿದೆ, ಸಾಧನೆಗೆ ಬಡತನ ಅಡ್ಡಿ ಬರುವುದಿಲ್ಲ ಅಂತೇಳಿ. ಅದೇ ನಿಟ್ಟಿನಲ್ಲೂ ಕೂಡ ಲಾರಿ ಡ್ರೈವರ್ ಮಗಳೊಬ್ಳು ಇವತ್ತು ಅದು 600 ಅಂಕಗಳಿಗೆ 597 ಅಂಕಗಳನ್ನು ಪಡೆದುಕೊಂಡು ಬಿಟ್ಟು ರಾಜ್ಯಕ್ಕೆ ಒಂದು ಅಂದರೆ ರಾಜ್ಯವೇ ಹುಬ್ಬೇರಿಸುವಂತೆ ನಿಟ್ಟಿನಲ್ಲೂ ಕೂಡ ಸಾಧನೆಯನ್ನು ಗೈದಿದ್ದಾಳೆ. ಅದೇ ವಿದ್ಯಾರ್ಥಿ Zee Kannada News ಗೆ ಮೊದಲ ಪ್ರತಿಕ್ರಿಯೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಕೂಡ ತಾವು ಗಮನಿಸ್ತಾ ಇದ್ದೀರಾ. ಅದೇ ವಿದ್ಯಾರ್ಥಿಯನ್ನು ನಾವು ಮಾತಾಡಿಸ್ತಾ ಹೋಗೋಣ. ಸಂಜನಾ, ಈಗ ತಾವು ಅಭ್ಯಾಸ ಎಷ್ಟು ತಾಸು ಮಾಡ್ತಾ ಇದ್ರಿ, ಯಾವ ರೀತಿ ಮಾಡ್ತಾ ಇದ್ರಿ, ಏನು ಒಂದು ಪಟ್ಟಿಯನ್ನು ಹಾಕೋತಾ ಇದ್ರಿ ಓದ್ಬೇಕಾದ್ರೆ?
ಅಂದರೆ 4 to 5 hours ಓದ್ತಿದ್ದೆ ಸರ್. ಸ್ಟಡಿ ಅವರ್ಸ್ ಅಂತ ಮಾಡ್ತಿದ್ರು ಸರ್. ಅದು ನಾನು ಇಂಪಾರ್ಟೆಂಟ್ ಯಾವ್ಯಾವ ಸಬ್ಜೆಕ್ಟಲ್ಲಿ ಇಂಪಾರ್ಟೆಂಟ್ ಅನ್ನೋದು ಒಂದು ಕಡೆ ಬುಕ್ಕಲ್ಲಿ ಬರೆದಿಟ್ಕೊತಿದ್ದೆ ಸರ್. ಅವನ್ನೇ ಜಾಸ್ತಿ ಒತ್ತು ಕೊಟ್ಟು ಓದ್ತಿದ್ದೆ ಸರ್.
ಓಕೆ
ಅವರು ಡೌಟ್ ಕ್ಲಿಯರ್ ಮಾಡ್ತಿದ್ರು ಸರ್.
ಓಕೆ
ಅಂದರೆ ಹಾಸ್ಟೆಲ್ ಇರೋದ್ರಿಂದ ಸ್ಟಡಿ ಅವರ್ಸೆಲ್ಲ ಅವರು ಇರ್ತಿದ್ರು ಸರ್. ಅವರೇ ಎಲ್ಲ ಡೌಟ್ ಕ್ಲಿಯರ್ ಮಾಡ್ತಿದ್ರು ಸರ್. ತಂದೆ ತಾಯಿ ತುಂಬ ಸಪೋರ್ಟ್ ಮಾಡ್ತಿದ್ರು ಸರ್. ಎಕ್ಸಾಮ್ಸಲ್ಲಿ ಏನು ನಾನು ಬರಲ್ಲ ಅಂತ ಕುಗ್ಗಿ ಕುಂತಾಗ ಲೆಕ್ಚರ್ಸೇ ತುಂಬ ಸಪೋರ್ಟ್ ಮಾಡಿದ್ರು ಸರ್. ಬೈದಿರಲಿ, ಅವ್ರು ಏನೇ ಬೈದಿರಲಿ, ಅವೆಲ್ಲ ನನ್ನ ಒಳ್ಳೇದಕ್ಕೆ.
ಹೇಳ್ತಾ ಇದ್ದೆ. ಸೊ ಈಗ ಫಸ್ಟ್ ಬಂದಿದ್ದೀರಿ, ಮುಂದಿನ ಗುರಿ ಅಂತಮ್ಮ?
IAS.
IAS ಆಗಬೇಕು ಅಂತ ಹೇಳಿ. ಓಕೆ, ಹಾಗೆ ಅವರ ಪೋಷಕರು ಕೂಡ ಇದ್ದಾರೆ, ಅವ್ರು ಏನು ಹೇಳ್ತಾರೆ ಸರ್? ಮೊದಲನೇ ಭಾಗದಲ್ಲಿ ಫಸ್ಟ್ ಬಂದಿದ್ದಾರೆ, ಏನು ಹೇಳ್ತೀರಾ ಮಗಳ ಬಗ್ಗೆ?
ಖುಷಿ, ಭಾಳ ಖುಷಿ ಆಗ್ತಾಯಿದೆ ಸರ್.
ಓಕೆ, ತಾವು ಲಾರಿ ಡ್ರೈವರ್ ಇದ್ದೀರಿ, ಮಗಳ ವಿದ್ಯಾಭ್ಯಾಸ ಯಾವ ರೀತಿ ಇತ್ತು?
ಹೌದು ಸರ್. ಸರ್, ಇಲ್ಲಿ ವಿದ್ಯಾಭ್ಯಾಸ ಅಂದರೆ ಏನಿಲ್ಲ ಸರ್. ಮತ್ತು ಅವ್ರ ಫೀಸಿಗೆ ಒಂದೇ ನಮಗೆ ತೊಂದರೆ ಆಗ್ತದೆ ಸರ್.
ಓಕೆ
ಆದರೂ ಇಲ್ಲಿ ಕಾಲೇಜ್ನಾಗ ಏನು ಮಾಡ್ತೀವಿ, ಹಂತ ಹಂತವಾಗಿ ಫೀಸ್ ತೊಗೊತಿದ್ರು ಸರ್.
ಓಕೆ
ಅದರಿಂದ ನಮಗೇನು ಇದಾಗಲಿಲ್ಲ ಸರ್.
ಓಕೆ
ಯಾಕಂದರೆ ಮಗಳು ಓದ್ತಾಳನ್ನೋ ಖುಷಿಗೆ ಏನು ಅಷ್ಟು ನಮಗೆ ಕಷ್ಟ ಅಂತ ಅನಿಸ್ಲಿಲ್ಲ ಸರ್.
ಓಕೆ, ಹಾಗೆ ಅವರ ತಾಯಿಯವರು ಕೂಡ ಇದ್ದಾರೆ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯ ಪರಿಶ್ರಮದ ಹಿಂದೆ ತಂದೆ ತಾಯಿಗಳ ಒಂದು ಪಾಲು ಕೂಡ ಇರುತ್ತೆ. ಅದೇ ರೀತಿಯಾಗಿ ಅವ್ರ ತಾಯಿನ ಕೂಡ ಮಾತಾಡ್ತಾ ಹೋಗೋಣ. ಮೇಡಮ್, ಯಾವ ರೀತಿ ಸಂಜನಾ ಅವರು ಅಭ್ಯಾಸ ಮಾಡ್ತಾ ಇದ್ರು? ರಾತ್ರಿ ಹೊತ್ತಾಗ್ಲಾಗ್ಲಿ ಬೆಳಿಗ್ಗೆ ಆಗಲಿ ಯಾವ ರೀತಿ ಇದ್ರು?
ಚೆನ್ನಾಗಿ ಓದ್ತಿದ್ಲು ಸರ್. ಏನೇ ಇರಲಿ ಓದಬೇಕು ಅನ್ನೋದಾಗಲಿ, ಮುಂದೆ ಏನಾದರೂ ಆಗಬೇಕು, ಓದಬೇಕು ಅನ್ನೋದೇ ಭಾಳ ಇದೆ ಸರ್.
ಓಕೆ, ರಾತ್ರಿ ಎಷ್ಟು ತಾಸುಗಳಿಗೆ ಓದ್ತಾ ಇದ್ರಿ? ಎಷ್ಟು?
ಇಲ್ಲ ಸರ್, ಹಾಸ್ಟೆಲಲ್ಲಿ ಇದ್ನಲ್ಲ.
ಹಾಸ್ಟೆಲಲ್ಲಿ ಇದ್ರಿ. ಓಕೆ.
ಮೊದಲೆಲ್ಲ ರಾತ್ರಿ 10, 11, 12:30ವರೆಗೂ ಓದ್ತಿದ್ಲು ಸರ್. SSLC ಹಂಗೆಲ್ಲ ಇದ್ದಾಗೆಲ್ಲ ಚೆನ್ನಾಗಿ ಓದ್ತಿದ್ಲು.
ಓಕೆ, ಇದು ಸಂಜನಾ ಅವರ ಪೋಷಕರು ಹೇಳ್ತಾ ಇರ್ತಕ್ಕಂಥ ಮಾತು. ಏನು ಅಂತ ಹೇಳಿದ್ರೆ, ಸಾಧನೆಗೆ ಬಡತನ ಅಡ್ಡಿ ಬರೋದಿಲ್ಲ. ಹಾಗಾಗಿ ಸಾಧನೆ ಮಾಡಬೇಕಾದ್ರೆ ಒಂದು ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅನ್ನುವಂಥ ಮಾತಿದೆ. ಅದೇ ನಿಟ್ಟಿನಲ್ಲಿ ಗುರುಗಳ ಆಶೀರ್ವಾದದಿಂದ ಇವತ್ತು ಒಬ್ಬ ಅಂದರೆ ಹಳ್ಳಿಯ ವಿದ್ಯಾರ್ಥಿನಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಅಲಂಕರಿಸುವುದರ ಜೊತೆಗೆ ಇಡೀ ರಾಜ್ಯವೇ ಹುಬ್ಬೇರಿಸುವಂತೆ ಮಾಡಿರ್ತಕ್ಕಂಥದ್ದು ಕೂಡ ಗಮನಿಸಬೇಕಾಗುತ್ತೆ. ವಿಜಯನಗರದಿಂದ Manjunath, Zee News Kannada.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.